ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುಭೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಸೋಮವಾರದ ದಿನಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ನೀವು ಕಾರಲ್ಲಿ ಅನೇಕ ರೀತಿಯಿಂದ ಕೆಲವೊಂದು ವಸ್ತುಗಳನ್ನು ಇಡ್ತೀರಿ. ಅದರಲ್ಲಿ ವಿಶೇಷವಾಗಿ ನೋಡಿ, ದೇವತೆಗಳ ಫೋಟೋ ಮತ್ತೊಂದೆಲ್ಲ ಸ್ಟಿಕ್ ಮಾಡಿರ್ತೀರ. ನಮ್ಮಲ್ಲಿ ಸಿಗ್ತಕ್ಕಂಥ ABS ತಂತ್ರಜ್ಞಾನದಿಂದ ಮಾಡಿರ್ತಕ್ಕಂಥ ಗಣಪತಿಗಳು, ವಿದ್ಯಾಗಣಪತಿಗಳು, ಹಾಗೆ ಗಣಪತಿಯ ಒಂದು ವಿಶೇಷ ಮಕ್ಕಳ ಆಟಿಕೆಗಳಲ್ಲೂ ಕೂಡ ಇದನ್ನು ಬಳಸ್ತಕ್ಕಂಥ ಗಣಪತಿಗಳು ಕೂಡ ಈ ಸ್ವಾಹಾದ ಒಂದು ಸ್ಟೋರಲ್ಲಿ ಸಿಗುತ್ತೆ. ಇದರಿಂದ ಅನೇಕ ವರ್ಷಗಳು ದೀರ್ಘವಾಗಿರ್ತಕ್ಕಂಥ ಬಾಳಿಕೆಗಳು ಕೂಡ ಇದರಲ್ಲಿ ಸಿಗುತ್ತೆ. ನಿಮಗೆ ನಮ್ಮ ಅನೇಕವಾಗಿರ್ತಕ್ಕಂಥ ರೀಲ್ಸಲ್ಲೂ ಕೂಡ ಇದನ್ನು ತೋರಿಸಿದ್ದೇವೆ. ಒಮ್ಮೆ ನೀವು ನೋಡ್ಬೋದು, ಸ್ವಾಹಾ ಸ್ಟೋರ್ಸಲ್ಲಿ ಆ ಗಣಪತಿಗಳು, ವಿಗ್ರಹಗಳು ABS ತಂತ್ರಜ್ಞಾನದಿಂದ ಮಾಡಿರ್ತಕ್ಕಂಥವು ಅನೇಕ ತುಂಬ ವರ್ಷಗಳ ಡ್ಯೂರಬಿಲಿಟಿ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ನಮ್ಮ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕ್ ಇರುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಿಮಗೆ ಯಾವ ಒಂದು ಥರದ ಆಟಿಕೆಗಳು, ವಸ್ತುಗಳು ಬೇಕು, ಮಕ್ಕಳಿಗೆ ವಿದ್ಯಾಗಣಪತಿ ಅನೇಕ ರೀತಿಯಂಥ ಬುದ್ಧಿಯ ಶಕ್ತಿಯನ್ನು ಇಸ್ಲಿಕ್ಕೋಸ್ಕರ ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ನೀವು ವಾಹನದಲ್ಲೂ ಕೂಡ ಅದನ್ನು ಹಾಕ್ಕೊಳ್ತಕ್ಕಂಥದ್ದು, ವಿಘ್ನ ವಿನಾಶ ಆಗಿರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಚಂದ್ರ ಕೂತಿರ್ತಕ್ಕಂಥ ಸ್ಥಾನಮಾನ, ಹಾಗೆ ಈ ದಿನ 12 ರಾಶಿಗಳ ಫಲಾನುಫಲಗಳು. ಕೊನೆಯಲ್ಲಿ ಭಾಳ ಮುಖ್ಯವಾಗಿ ಹೇಗಿದ್ರು ಪಿತೃಪಕ್ಷಗಳೊಂದು ಭಾಳ ವಿಶೇಷವಾಗಿ ಸೋಮವಾರ ಈ ದಿನ ಇರೋದ್ರಿಂದ ಶಿವನಿಗೆ ಈ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ ಪಿತೃವಿನ ದೋಷ ನಿವಾರಣೆ ಇರ್ತಕ್ಕಂಥದ್ದು ಇರ್ತದೆ. ಅದು ಸರಳವಾಗಿ ನಾನು ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ವಿಡಿಯೋ ನೋಡಿ. ಸೋಮವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲನೇದಾಗಿ ಸೋಮವಾರ ಈ ದಿನ ಪ್ರಥಮ ತಿಥಿ ಇರತಕ್ಕಂಥದ್ದು, ಕೃಷ್ಣಪಕ್ಷ, ಶುಕ್ಲ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವ ಕರ್ಣ. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:42 9:14. ಹಾಗೆ ಯಮಗಂಡ ಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ 10:46 ಮಧ್ಯಾಹ್ನ 12:17.
ಗುಳಿಕ ಕಾಲ ಮಧ್ಯಾಹ್ನ 1 ಗಂಟೆ 49 ನಿಮಿಷದಿಂದ 3 ಗಂಟೆ 21 ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 12 ಗಂಟೆ 34 ನಿಮಿಷದಿಂದ 1 ಗಂಟೆ 33 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು 8 ಗಂಟೆ 23 ನಿಮಿಷ ಬೆಳಗ್ಗೆಯಿಂದ 9 ಗಂಟೆ 23 ನಿಮಿಷ ಬೆಳಗಿನವರೆಗೂ. ಸ್ನೇಹಿತರೆ, ಚಂದ್ರ ಗುರುವಿನ ನಕ್ಷತ್ರದಲ್ಲಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ದೀರ್ಘವಾಗಿರ್ತಕ್ಕಂಥ ವ್ಯಾಪಾರದಲ್ಲಿ ಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ, ಹಾಗೆ ಈ ವಾಹನ ಚಾಲಕರಿಗೆ ಲಾಭದ ಲಭ್ಯತೆ ಇರುತ್ತೆ. ಮೆಲಗಿ ಸಹೋದರ ಸಹೋದರಿಗಳಿಂದ ಲಾಭ ಲಭ್ಯತೆ ಇರ್ತಕ್ಕಂಥದ್ದು, ಪ್ರಯಾಣದಿಂದ ಲಾಭವನ್ನು ಪಡಿತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ತರ್ಕ ಬುದ್ಧಿ ಕಾಂಪಿಟೇಟಿವ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಜಯವನ್ನು ಗಳಿಸ್ತೀರಿ. ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇರ್ತದೆ. ಮೆಲಗಿ ಮೇಷರಾಶಿಯಲ್ಲಿರ್ತಕ್ಕಂಥವರು ತೃತೀಯಾತ್ ಗುರು ಇರೋದ್ರಿಂದ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ನಾವು ನೋಡಿದ್ವಿ. ಗುರು ತೃತೀಯ ಭಾವದಲ್ಲಿದ್ದಾನೆ. ಖಂಡಿತ ನಿಮ್ಮ ನೆರೆ ಹೊರೆಯವರು ನಿಮ್ಮ ಸಂಕಷ್ಟಗಳಿಗೆ ಒಂದು ಶುಭವನ್ನು ಕೊಡ್ತಕ್ಕಂಥದ್ದು ಸಹಿತವಾಗಿರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಪ್ರಚಾರದಲ್ಲಿ ತಲ್ಲೀನತೆಯನ್ನು ನೋಡ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದು ನೋಡಿದ್ವಿ. ವೈವಾಹಿಕ ಜೀವನದಲ್ಲೂ ಶುಭ ಫಲ ಇದೆ, ಶುಭವಾಗಲಿ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ vrishabha ರಾಶಿಯವರಿಗೆ ಧನಯೋಗದ ಕಾಲ, ಹೊಸ ಒಂದು ಉದ್ಯೋಗವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಇರ್ತದೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಲಭ್ಯತೆ ಇರ್ತಕ್ಕಂಥದ್ದು ಇದೆ. ಮೆಲಗಿ ತಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು, ವ್ಯಾವಹಾರಿಕವಾಗಿ ಲಾಭವನ್ನು ಪಡಿತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಧನಾಗಮದ ಅಭಿವೃದ್ಧಿ ಇರತಕ್ಕಂಥದ್ದು vrishabha ರಾಶಿಯವರಿಗೆ ತೋರಿಸ್ತದೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು vrishabha ರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ vrishabha ರಾಶಿಯಲ್ಲಿರ್ತಕ್ಕಂಥವ್ರು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳಿ, ಯಾಕೆಂದರೆ ಅಷ್ಟಮಾಧಿಪತಿ ಕೂಡ ಗುರು ಆಗಿರೋದ್ರಿಂದ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಫಲಾನುಫಲಗಳು. ಈಗೋಸ್ಟಿಕ್ ನೇಚರ್ನ ಕಡಿಮೆ, ಭಾಳ ಮುಖ್ಯವಾಗಿ ಹೇಳಬೇಕು ಅಂದರೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಬರುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಇರ್ತಕ್ಕಂಥದ್ದು ಇರುತ್ತೆ, ಸ್ವಲ್ಪ ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸಂದರ್ಭವನ್ನು ತೋರಿಸ್ತದೆ. ಏನೇ ವಿಚಾರವನ್ನು ಇದನ್ನು ಕ್ರಿಬ್ಬಿಂಗ್ ಮಾಡಲಿಕ್ಕೆ ಹೋಗಬೇಡಿ, ಬಾಸ್ ಒಟ್ಟಿಗಿನ ಬಾಂಧವ್ಯತೆಯನ್ನು ಸರಿಯಾಗಿ ಇಟ್ಕೊಳ್ಳಿ. ರಾಜಕೀಯ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ತಾವು ಅಹಮನ್ನು ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಜನರೊಟ್ಟಿಗಿನ ಇಂಟರಾಕ್ಷನ್ಸ್ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮ ಬಾಂಧವ್ಯವನ್ನು ತಪ್ಪಿಸುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ.
ದಾಂಪತ್ಯದಲ್ಲಿ ಹಾಗೆ ದಾಂಪತ್ಯ ಜೀವನದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನಾವು ನೋಡಿದ್ವಿ. ಹಾಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸ್ವಲ್ಪ ಮಟ್ಟಿಗೆ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಹಾಗೆ ಕಟಕ ರಾಶಿಯವರ ಇದನ್ನು ಫಲಾಫಲ ಇರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೂ ಸಹಿತವಾಗಿ ಅಷ್ಟು ಉತ್ತಮದ ಒಂದು ಫಲಗಳನ್ನು ನಿರ್ಣಯ ಮಾಡಲಿಕ್ಕಾಗೋದಿಲ್ಲ. ಈ ದಿನ ಸ್ವಲ್ಪ ನಷ್ಟದ ದಿನ, ಸ್ವಲ್ಪ ಮಟ್ಟಿಗೆ ಗ್ಯಾಸೈಟಿಸ್ ಜಾಸ್ತಿ ಆಗ್ಬೋದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಒತ್ತಡ, ಕೆಲಸದ ಒತ್ತಡ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಮೆಲಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಕಡಲೆಕಾಳಿನ ಫಲಹಾರವನ್ನು ಹಂಚಿ ಶುಭವಾಗುತ್ತೆ. ಹಾಗೆ ಸಿಂಹ ರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ಲಾಭ ಇರ್ತಕ್ಕಂಥದ್ದು, ಮದುವೆ ಮಾತುಕತೆಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು, ಕಂಕಣ ಯೋಗ ಲಾಭ ಲಭ್ಯತೆ ಇರತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ. ವ್ಯಾಪಾರದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥದ್ದು, ಗುರುವಿನ ಅನುಗ್ರಹ ಲಭ್ಯತೆ ಇರತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದು ಸಹಿತವಾಗಿ ಸಿಂಹರಾಶಿಯವ್ರಿಗಿದೆ. ಶುಭವಾಗಲಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಆಧ್ಯಾತ್ಮಿಕ ಒಲವಿದ್ದರೆ ಓಕೆ, ಇಲ್ಲಿ ಸ್ವಲ್ಪ ಮಟ್ಟಿಗೆ ಒತ್ತಡದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಅಹಮನ್ನು ದೂರ ತಳ್ಳಿ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ವಿರಸಗಳು ಬರುತ್ತೆ. ಅತಿರೇಕಕ್ಕೆ ಹೋಗಬೇಡಿ. ಅದು ತುಂಬ ಅತಿರೇಕಕ್ಕೆ ಹೋದರೆ ಇಬ್ಬರಲ್ಲೂ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ ದಿನ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಜಾಬಲ್ಲಿ ಉತ್ಕೃಷ್ಟತೆ ಬಂದರೂ ಸಹಿತ ದಾಂಪತ್ಯದಲ್ಲಿ ಅಷ್ಟು ಉತ್ತಮತೆ ಇಲ್ಲ. ವಿದ್ಯಾರ್ಥಿಗಳಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ವ್ಯಾಪಾರಸ್ಥರಿಗೂ ಕೂಡ ಲಾಭ ಲಭ್ಯತೆ, ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ನಿಮ್ಮ ಹೈಯರ್ ಅಥಾರಿಟೀಸ್ ಮೇಲೆ ಉತ್ತಮ ಬಾಂಧವ್ಯತೆಯನ್ನು ಕನ್ಯಾ ರಾಶಿಯವರು ಬಳಸ್ಕೊಂಡ್ರೆ ಇನ್ನಷ್ಟು ಶುಭದ ಫಲ ಪ್ರಾಪ್ತಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರತಕ್ಕಂಥದ್ದು, ಅನಿವಾರ್ಯವಾಗಿ ಸುಳ್ಳನ್ನು ಹೇಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸೋಂಬೇರಿತನದಿಂದ ಕೆಲವೊಂದು ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಮಕ್ಕಳು ಸ್ವಲ್ಪ ಮಟ್ಟಿಗೆ ನಿಮ್ಮೊಟ್ಟಿಗಿನ ಒಡನಾಟಗಳನ್ನು ಅಷ್ಟು ಉತ್ತಮವಾಗಿ ಇಟ್ಕೊಳ್ಳದಲ್ಲೇ ಇರತಕ್ಕಂಥ ದಿನ. ತಾವು ಧಾರ್ಮಿಕತೆ ಧರ್ಮವಾಗಿ ನಡೆದರೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆಮೇಲೆ ಸಣ್ಣ ಪುಟ್ಟ ದೇವಸ್ಥಾನಗಳನ್ನು ಭೇಟಿ ಮಾಡ್ತೀರಾ, ಧಾರ್ಮಿಕ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತದೆ. ಆದರೆ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾದರೆ ಮಾತ್ರ ಶುಭ ಫಲ. ಈ ದಿನ ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೆಮ್ಮದಿ ಕಡಿಮೆ ಆಗಿಬಿಡುತ್ತೆ. ವ್ಯಾವಹಾರಿಕವಾಗಿರ್ಬೋದು ಮತ್ತು ಮನೆಯ ವಿಚಾರದಲ್ಲಾಗ್ಬೋದು, ಸ್ವಲ್ಪ ನೆಮ್ಮದಿ ಕಡಿಮೆ ಇರತಕ್ಕಂಥದ್ದು. ಆದರೆ ಈ ದಿನ ಏನಾದರೂ ಮಾಡಿ ಭೂಮಿಯ ವಿಚಾರವನ್ನು, ಅಂದರೆ ನಾನು ಮನೆ ನಿರ್ಮಾಣ ಮಾಡ್ಕೋಬೇಕು ಅಥವಾ ವಾಹನ ಖರೀದಿ ಮಾಡಿಕೊಂಡ್ರೆ ಚೆನ್ನಾಗಿತ್ತು, ಈ ಥರದ ಮನೋಭಾವತೆ ಜಾಸ್ತಿ ಆಗುತ್ತೆ. ಆದರೆ ಗುರುವಿನ ಅನುಗ್ರಹ ಕಡಿಮೆ ಇದೆ. ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಬರ್ಬೋದು. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ ಫಲವಿಲ್ಲ. ಮಕ್ಕಳೊಟ್ಟಿಗಿನ ವ್ಯಾಜ್ಯತೆ ಅಥವಾ ಮಕ್ಕಳಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬರೋದ್ರಿಂದ ಶಿವನಿಗೆ ಚಂದನಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಲ್ಲಿ ಹಳದಿ ಸ್ವೀಟನ್ನು ಹಂಚಿ ಶುಭ ಆಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಧನುರಾಶಿಯವರಿಗೆ ಮಾತುಕತೆ, ಮದುವೆ ಮಾತುಕತೆ ಶುಭ ಫಲಪರವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ವ್ಯಾಪಾರದಲ್ಲಿ ಉತ್ಕೃಷ್ಟತೆ ಇರ್ತಕ್ಕಂಥ ದಿನ, ಆರೋಗ್ಯದಲ್ಲಿ ಉತ್ತಮತೆ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಈ ಕಾಂಪಿಟೇಟಿವ್ ಎಕ್ಸಾಮ್ ಕಂಡಕ್ಟ್ ಏನಾದರೂ ಈ ದಿನ ಮಾಡ್ತಾ ಇದ್ದರೆ ಇನ್ನಷ್ಟು ಶುಭದ ಫಲಪ್ರಾಪ್ತಿಯಾಗುತ್ತೆ. ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಒಂದು ಸ್ಪರ್ಧೆಗಳಲ್ಲಿ ನೀವು ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ತೋರಿಸ್ತದೆ. ನಿಮ್ಮ ಇಂಟರಾಕ್ಷನ್ಸು ಭಾಳಷ್ಟು ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಮಕರ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಸಾಲಬಾಧೆ ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆ ಇರೋದಿಲ್ಲ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಲವಾರು ಪ್ರಯತ್ನದ ಮೇರೆಗೆ ನಿಮ್ಮ ಕೆಲಸ ಪ್ರಾಪ್ತಿಯಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ತಾವು ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ಸಾಧ್ಯವಾದರೆ ಈ ದಿನ ಹರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ ಪ್ರದಕ್ಷಿಣೆ 9 ಪ್ರದಕ್ಷಿಣೆಯನ್ನು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಅಹಮ್ಮಿಂದ ಕೆಲವೊಂದು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ತೀರ. ಆದರೆ ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ. ಸಾತ್ವಿಕತೆ ಹಾಗೆ ಧಾರ್ಮಿಕತೆಯನ್ನು ಬೆಳೆಸ್ಕೊಳ್ಳಿ. ಕುಂಭರಾಶಿ, ಒಳ್ಳೆಯ ಚಿಂತನೆಗಳು ನಿಮ್ಮನ್ನು ಒಬ್ಬ ಶುಭ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಆದಷ್ಟು ಕೂಡ ತಾವು ದೈವಿಕವಾಗಿರ್ತಕ್ಕಂಥ ಮನೋಭಾವನ್ನೇ ಬಳಸ್ಕೊಳ್ಳಿ. ಮಕ್ಕಳ ಚಿಂತನೆಗಳನ್ನು ದೂರ ಮಾಡಿ. ಹಾಗೆ ಹಣಕಾಸಿನ ವಹಿವಾಟುಗಳು ತಮ್ಮ ಬುದ್ಧಿಶಕ್ತಿಯಿಂದ ನಡೀತಕ್ಕಂಥದ್ದಿರುತ್ತೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ನಿಮಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ, ಶುಭವಾಗುತ್ತೆ. ಹಾಗೆ ಕೊನೆಯದಾಗಿ meena rashi.
ಮೀನರಾಶಿಯವರು ಸ್ವಲ್ಪ ನಿಮ್ಮ ವಾಹನಾದಿಗಳಿಂದ ಓಡಾಡಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ವ್ಯಾಪಾರದಲ್ಲಿ ನಷ್ಟ ತೋರಿಸ್ತಾ ಇದೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಖರ್ಚುಗಳು ಜಾಸ್ತಿ ಇರತಕ್ಕಂಥ ದಿನ. ಮನೆಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಇರ್ತಕ್ಕಂಥ ದಿನ. ಸಾಧ್ಯವಾದರೆ ಮೀನರಾಶಿಯಲ್ಲಿರ್ತಕ್ಕಂಥವರು ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ ಅಲ್ಲಿ ಹಳದಿ ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಈಗಿದ್ರೂ ಪಿತೃಪಕ್ಷ ಪ್ರಾರಂಭವಾಗಿದೆ. ಮೊದಲನೇ ಸೋಮವಾರ ಅಂದರೆ ಪೌರ್ಣಮಿ ಆದಂಥ ಮೊದಲನೇ ಸೋಮವಾರ ಶಿವನಿಗೆ ಕ್ಷೀರಾಭಿಷೇಕವನ್ನು ಅಥವಾ ರುದ್ರಾಭಿಷೇಕವನ್ನು ಮಾಡಿಸಿ, ಮಾಡಿದಾದ ನಂತರ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚಿ. ಯಾರ್ಯಾರು ಪಿತೃಪಕ್ಷದಿಂದ ಬಳಲ್ತಾ ಇದ್ದೀರೋ, ಪಿತೃಪಕ್ಷಗಳ ಬಳದ್ರಿಂದ ಶಿವನಿಗೆ ಅಭಿಷೇಕವನ್ನು ಮಾಡಿಸಿ, ರುದ್ರಾಭಿಷೇಕವನ್ನು ಮಾಡಿಸಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚೋದ್ರಿಂದ ನಿಮಗೆ 9ರ ಸ್ಥಾನ ಅಂದರೆ ಭಾಗ್ಯಸ್ಥಾನ ಆಕ್ಟಿವೇಟ್ ಆಗುತ್ತೆ. ಶಿವನ ಅನುಗ್ರಹ ನಿಮ್ಮ ಮೇಲೆ ಬೀಳುತ್ತೆ. ಪಿತೃದೋಷದಿಂದ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.